ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕಮೆಂಟಲ್ಲಿ ಕೇಳಿರುವಂತಹ ಕೆಲವೊಂದು ಕನಸಿನ ಅರ್ಥವನ್ನು ತಿಳಿಯೋಣ. ಮೊದಲನೇದಾಗಿ, ಕನಸಲ್ಲಿ ಆನೆ ಮರಿಯನ್ನು ನೋಡಿದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಒಳ್ಳೆಯ ಶಕುನ. ಇದರರ್ಥ ನಿಮ್ಮ ಜೀವನದಲ್ಲಿ ಕಷ್ಟಕರವಾದ ಸಮಸ್ಯೆಗಳು ದೂರವಾಗುತ್ತೆ. ಇದರರ್ಥ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತೆ. ಇನ್ನು ಆನೆಮರಿಯ ಕನಸು ಅಂದರೆ ಇದು ಭರವಸೆಯ ಸಂಕೇತ ಕೂಡ ಹೌದು. ನಿಮ್ಮ ಆರಾಮ ವಲಯದಿಂದ ಹೊರಬರಲು ಕನಸು ನಿಮ್ಮನ್ನು ಕೇಳುತ್ತೆ. ಇದರರ್ಥ ತರ್ಕಹೀನರಾಗುವುದು ಮತ್ತು ನಿಮ್ಮ ಕನಸುಗಳನ್ನು ಅನುಸರಿಸಲು ಪ್ರಯತ್ನಿಸುವುದು. ಇನ್ನು ಆನೆಮರಿ ಮರಳು ಅಥವಾ ನೀರಿನಲ್ಲಿ ಆಡುವ ಕನಸು ಅಂದರೆ ಸಂತೋಷದ ಸಂದರ್ಭಗಳ ಸಂಕೇತವಾಗಿದೆ. ನಿಮ್ಮ ಜೀವನಕ್ಕೆ ಹೊಸ ದಿಕ್ಕು ಇರುತ್ತೆ ಅಂತ ಹೇಳ್ಬೋದು. ಎರಡನೆಯದಾಗಿ, ತೆಂಗಿನಕಾಯಿ ಉದುರುವುದು ಮತ್ತು ಒಡೆಯುವುದನ್ನು ನೀವು ನೋಡುವುದು ಅಂದರೆ ಸ್ವಲ್ಪ ಸಮಯದಿಂದ ನಿಮ್ಮನ್ನು ಕಾಡುತ್ತಿರುವ ದೊಡ್ಡ ಸಮಸ್ಯೆಯನ್ನು ಪರಿಹರಿಸಲು ನಿಮಗೆ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಸಮಸ್ಯೆಯನ್ನು ಪರಿಹರಿಸುವುದು ಕಷ್ಟ ಎಂದು ನೀವು ಭಾವಿಸಿರಬಹುದು, ಆದರೆ ನೀವು ಶೀಘ್ರದಲ್ಲೇ ಸುಲಭ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತೀರಾ ಅಂತ ಹೇಳ್ಬೋದು. ನಾಲ್ಕನೆಯದಾಗಿ, ಕಪ್ಪು ಉಡುಪನ್ನು ಖರೀದಿಸುವ ಕನಸು. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಒಳ್ಳೆಯದು ಮತ್ತು ಕೆಟ್ಟ ಶಕುನ. ಕನಸು ಅಂದರೆ ಪ್ರಯಾಣ, ಯಶಸ್ಸು ಮತ್ತು ಆಸೆಯ ಈಡೇರಿಕೆ. ಇದರರ್ಥ ನೀವು ಮುಂದಿನ ದಿನಗಳಲ್ಲಿ ಕೆಲವು ರೀತಿಯ ಆರ್ಥಿಕ ಮತ್ತು ವೃತ್ತಿ ಲಾಭಗಳನ್ನು ನೋಡುತ್ತೀರಾ. ಕನಸು ವೃತ್ತಿಯ ಬದಲಾವಣೆ ಅಥವಾ ಬೇರೆ ಸ್ಥಳಕ್ಕೆ ಸ್ಥಳಾಂತರಗೊಳ್ಳುವ ಸೂಚನೆ ಕೂಡ ಆಗಿರ್ಬೋದು. ಇನ್ನು ಕಪ್ಪು ಉಡುಪನ್ನು ಖರೀದಿಸುವ ಕನಸುಗಳು ಹೊಸ ವ್ಯವಹಾರ ನಿಶ್ಚಿತಾರ್ಥಗಳು ಮತ್ತು ತ್ವರಿತ ನಿರ್ಧಾರಗಳನ್ನು ಅರ್ಥೈಸುತ್ತೆ. ನಾಲ್ಕನೆಯದಾಗಿ, ಕನಸಲ್ಲಿ ಹಸಿರು ಮೆಣಸಿನಕಾಯಿಯನ್ನು ನೋಡುವುದು. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಕೂಡ ಒಳ್ಳೆಯದು ಮತ್ತು ಕೆಟ್ಟ ಕನಸು ಆಗಿರ್ಬೋದು. ಕನಸು ಅಂದರೆ ನೀವು ಯಾರಿಂದಾದರೂ ಮೋಸ ಹೋಗುತ್ತೀರಾ ಅಂತ ಹೇಳ್ಬೋದು. ಇನ್ನು ಜನರ ನಿಜವಾದ ಉದ್ದೇಶ ನಿಮಗೆ ತಿಳಿದಿಲ್ಲದೆ ಇರ್ಬೋದು ಮತ್ತು ನೀವು ಅವರನ್ನು ನಂಬಿರ್ಬೋದು ಅಥವಾ ನೀವು ಅವರಿಗೆ ಸಹಾಯವನ್ನು ಮಾಡ್ತಾ ಇರ್ಬೋದು. ಇನ್ನು ಹಸಿರು ಮೆಣಸಿನಕಾಯಿಯ ಕನಸು ಅಂದರೆ ನೀವು ತಮಾಷೆಗೆ ಬಲಿಯಾಗುತ್ತೀರಾ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ವ್ಯಕ್ತಿ ನಿಜವಾಗಿಯೂ ನಿರಪರಾಧಿ ಆಗಿದ್ದರೂ ಕೂಡ ನೀವು ಕೆಲವೊಮ್ಮೆ ಅವರ ಮೇಲೆ ಆರೋಪವನ್ನು ಹೊರಿಸುತ್ತೀರಿ ಎಂಬ ಅರ್ಥವನ್ನು ಕೂಡ ಇದು ನೀಡುತ್ತೆ. ಐದನೇದಾಗಿ, ಆಕ್ರಮಣಕಾರಿ ಗೂಳಿಯ ಬಗ್ಗೆ ಕನಸು. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಆಕ್ರಮಣಕಾರಿ ಗೂಳಿಯ ಬಗ್ಗೆ ಕನಸು ಅಂದರೆ ಇದು ಕೂಡ ಒಳ್ಳೆಯದು ಮತ್ತು ಕೆಟ್ಟ ಕನಸು ಕೂಡ ಆಗಿರ್ಬೋದು. ಕನಸಿನ ನಂತರ ಒಬ್ಬ ವ್ಯಕ್ತಿಯು ಲೈಂಗಿಕ ವಿಷಯಗಳಲ್ಲಿ ಅದೃಷ್ಟಶಾಲಿ ಕೂಡ ಆಗ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನೀವು ಧೈರ್ಯಶಾಲಿ ಪಾತ್ರವನ್ನು ನಿರ್ವಹಿಸಬೇಕು. ಅಂದರೆ ಜೀವನದಲ್ಲಿ ಕೆಲವು ಕಠಿಣ ಪರಿಸ್ಥಿತಿಗಳು ಬರುತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮನ್ನು ಬೆನ್ನಟ್ಟುವಂತಹ ಗೂಳಿಯ ಬಗ್ಗೆ ಕನಸುಗಳು ಅಂದರೆ ಅದು ಅಪಘಾತಗಳು ಅಥವಾ ಜೀವಕ್ಕೆ ಬೆದರಿಕೆಯ ಸಂಕೇತ ಕೂಡ ಆಗಿರ್ಬೋದು.